ಇತ್ತೀಚೆಗೆ ಜಾರಿಯಾದ ನೂತನ ಕಾನೂನುಗಳಾದ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ಸಾಕ್ಷ್ಯ ಅಧಿನಿಯಮ, ಭಾರತೀಯ ನಾಗರಿಕ ಸುರಕ್ಷಾ ಅಧಿನಿಯಮಗಳ ಬಗ್ಗೆ ಬಳ್ಳಾರಿಯ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ನೂತನ ಅಪರಾಧಿಕ ಕಾನೂನುಗಳ ಕೈಪಿಡಿಯನ್ನು ಐಜಿಪಿ ಬಿಎಸ್ ಲೋಕೇಶ್ ಕುಮಾರ್ ಹಾಗೂ ಬಳ್ಳಾರಿ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಶೋಭಾರಾಣಿ ಬಿಡುಗಡೆ ಮಾಡಿದರು.
ಈ ಒಂದು ಕಾರ್ಯಕ್ರಮ
ಈ ಸಂದರ್ಭದಲ್ಲಿ ನಿವೃತ್ತ ಡಿಜಿಪಿ ಡಾ ಡಿವಿ ಗುರುಪ್ರಸಾದ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ರವಿಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನಗೆ ಇಲ್ಲಿ ಪತ್ರಕರ್ತ ಮಿತ್ರರು ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಈ ಹೊಸ ಕಾನೂನುಗಳು ಬಂದಿವೆ.
ನಿವೃತ್ತ ಡಿಜಿಪಿ ಡಾ ಡಿವಿ ಗುರುಪ್ರಸಾದ್, ಸಾರ್ವಜನಿಕರಿಗೆ ಕಾನೂನು ನ್ಯಾಯ ದೊರಕುವುದನ್ನು ಸರಳೀಕರಿಸಲು ಐಪಿಸಿ, ಸಿಆರ್ಪಿಸಿ, ಭಾರತೀಯ ಸಾಕ್ಷ್ಯ ಅಧಿನಿಯಮ 150 ವರ್ಷಗಳ ಹಳೆಯ ಕಾನೂನುಗಳಿಗೆ ತಿದ್ದುಪಡಿ ಮಾಡಲಾಗಿದೆ ಎಂದು ತಿಳಿಸಿದರು.
ಯಾಕೆ ಹಳೆ ಕಾನೂನುಗಳು ಇಂಡಿಯನ್ ಪೀನಲ್ ಕೋಡ್ ಮತ್ತು ಇಂಡಿಯನ್ ಎವಿಡೆನ್ಸ್ ಆಕ್ಟ್ 100 ವರ್ಷ 50 ವರ್ಷಕ್ಕಿಂತ ಹಳೆಯವು, 150 years old. Criminal Procedure Code 1974ರಲ್ಲಿ revise ಆಯಿತು. ಅಂದರೆ 50 ವರ್ಷ ಈಗಾಗಲೇ ಆಗೋದು. ಈ ಕಾನೂನುಗಳ ಉದ್ದೇಶ ಒಂದು ಸರಳೀಕರಣ. ಹೀಗಾಗಿ ಭಾಷೆ ಸರಳೀಕರಣ ಮಾಡಿದ್ದಾರೆ.
ಈ ಮುಂಚೆ ಇರುವ ಕಾನೂನುಗಳಿಗೂ ಈಗಿರುವ ಕಾನೂನುಗಳಿಗೂ ಸ್ವಲ್ಪ ಮಾತ್ರ ವ್ಯತ್ಯಾಸ ಇದೆ.
ಪಿಎಸ್ಐ ಸಿದ್ದರಾಮೇಶ್ವರ, ಭಾರತ ಸರ್ಕಾರವು ಐಪಿಸಿ, ಸಿಆರ್ಪಿಸಿ, ಭಾರತೀಯ ಸಾಕ್ಷ್ಯ ಅಧಿನಿಯಮಗಳ ಬದಲಾಗಿ ಹೊಸ ಕಾನೂನುಗಳನ್ನು ಜಾರಿಗೆ ತರಲಾಗಿದೆ.
ಉಳಿದಂತೆ ಕಾನೂನುಗಳು ಸೇಮ್ ಇದ್ದಾವೆ. ಕೇವಲ ಒಂದು ಕಲಂಗಳ ಸೆಕ್ಷನ್ಗಳು ಮಾತ್ರ ಏನಾಗಿದೆ ಅಂದರೆ ಸಂಖ್ಯೆಗಳ ಬದಲಾವಣೆ ಆಗಿದ್ದಾವೆ ಮತ್ತು ಕೆಲವೊಂದು ಹೊಸ ಪ್ರಕ್ರಿಯೆಗಳನ್ನು ಸೇರ್ಪಡೆ ಮಾಡಿದ್ದಾರೆ.
ಹೊಸ ಕಾನೂನುಗಳ ಕುರಿತು ಪೊಲೀಸರಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಆ ಎಲ್ಲ ಪ್ರಕ್ರಿಯೆಗಳ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಗಳವರಿಗೆ ಈಗಾಗಲೇ ತರಬೇತಿಯನ್ನು ನೀಡಲಾಗಿದೆ. ಈಗಾಗಲೇ ಜುಲೈ 1ರಿಂದ ಪ್ರಾರಂಭ ಆಗಿ ಅನ್ವಯ ಮಾಡಿಕೊಂಡು ಠಾಣೆಯಲ್ಲಿ ಕಾರ್ಯ ಆಗ್ತಾ ಇದೆ. ಈ ಕಾನೂನಿನಿಂದ ಪೊಲೀಸ್ ಇಲಾಖೆಗೂ ಮತ್ತು ಈ ನೊಂದಂಥ ಸಾರ್ವಜನಿಕರು ಕೂಡ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ ಈ ಕಾನೂನನ್ನು ಬದಲಾವಣೆ ಮಾಡಿದೆ.
ಹಾಗೂ ಕಾಲಮಿತಿಯಲ್ಲಿ ತನಿಖೆಯನ್ನು
ಪಿಎಸ್ಐ ಅಯ್ಯನಗೌಡ, ಇತ್ತೀಚೆಗೆ ಜಾರಿಯಾದ ಕಾನೂನುಗಳು ಪೊಲೀಸ್ ಇಲಾಖೆ ಹಾಗೂ ನ್ಯಾಯಾಂಗ ಇಲಾಖೆಗೆ ತ್ವರಿತವಾಗಿ ಕಾನೂನುಗಳ ಇತ್ಯರ್ಥ ಹಾಗೂ ತನಿಖೆಯನ್ನು ಕಾಲಮಿತಿಯೊಳಗೆ ಗೊಳಿಸಲು ಜಾರಿ ಮಾಡಲಾಗಿದೆ.
ತನಿಖೆಯ ಸಂದರ್ಭದಲ್ಲಿ
ಇದರಲ್ಲಿ ನೂತನ ತಂತ್ರಜ್ಞಾನ ಬಳಕೆಗೂ ಸಹ ಅವಕಾಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಕೇಳಬೇಕಾದ್ರೆ ಅದನ್ನು ನಾವು ತಂತ್ರಜ್ಞಾನದ ಮೂಲಕನೇ, ಅಂದರೆ ನಮ್ಮ ಇಮೇಲು ಮತ್ತು ಏನು ಸೋಷಿಯಲ್ ಮೀಡಿಯಾದಲ್ಲಿ ಸಹ ನಾವು ಇದು ಅದರ ಮೂಲಕವೂ ಸಹ ನಾವು ಅವರಿಗೆ ಮಾಹಿತಿಯನ್ನು ಕೇಳಿಬಿಟ್ಟು ಪಡೆಯಬಹುದು. ಹಾಗೂ ಕೆಲವೊಂದು ಡಿಜಿಟಲ್ ಇದ್ರ ಮುಖಾಂತರ ದಾಖಲಾತಿಗಳನ್ನು ಸಹ ವಿಕ್ಟಿಮ್ಸ್ಗೆ ನೀಡಿಬಿಟ್ಟು ಅವ್ರಿಗೂ ಸಹ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ಈ ಕಾನೂನುಗಳು ಕಲ್ಪಿಸಲಾಗಿದೆ.